ಗರಿಕೆ ಹುಲ್ಲಿನ ಬಗ್ಗೆ ಗೊತ್ತಿಲ್ಲದ ಮಾಹಿತಿ ನಿಮಗಾಗಿ. ಚೆನ್ನಾಗಿ ಬೆಳೆದ ಗರಿಕೆ ಹುಲ್ಲನ್ನು ಕಿತ್ತು ತಂದು ನೀರಿನಲ್ಲಿ ಶುಭ್ರವಾಗಿ ತೊಳೆದು ನಂತರ ಅರೆದು ಹಿಂಡಿ ಬರುವ ರಸವನ್ನಾಗಲಿ ಅಥವಾ ನುಣ್ಣಗೆ ಅರೆದ ಪೇಸ್ಟನ್ನಾಗಲಿ ಆಗ ತಾನೇ ಬಿದ್ದು ಗಾಯವಾಗಿ ರಕ್ತಸ್ರಾವವಾಗುತ್ತಿರುವಾಗ ಹಚ್ಚಬಹುದು. ಶುಚಿಯಾಗಿ ತಯಾರಿಸಲಾದ ಎಲೆಯ ರಸವನ್ನು 1ರಿಂದ 2 ಚಮಚ ತೆಗೆದುಕೊಂಡು ಅದಕ್ಕೆ ಜೇನುತುಪ್ಪ ಅಥವಾ ಸಕ್ಕರೆ ಸಮ ಪ್ರಮಾಣದಲ್ಲಿ ಬೆರೆಸಿ ದಿನಕ್ಕೆ 3 ಬಾರಿ ಸೇವಿಸುವುದರಿಂದ ಮೂತ್ರದಲ್ಲಾಗುವ ಉರಿ, ರಕ್ತಸ್ರಾವ ಮತ್ತು ಮೂಳೆ ರೋಗದಲ್ಲಿ ಆಗುವ ರಕ್ತಸ್ರಾವವನ್ನು ನಿಲ್ಲಿಸಲು ಸಹಾಯಕವಾಗುತ್ತದೆ. ಅಸ್ತಮಾ, ಅಲರ್ಜಿ ಮುಂತಾದ ರೋಗಗಳಲ್ಲಿ ಗರಿಕೆಯ ರಸವನ್ನು 6 ಟೀ ಚಮಚ ಬೆಳಗ್ಗೆ 6 ಗಂಟೆಯ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಜೇನಿನೊಂದಿಗೆ ಸೇವಿಸುವುದರಿಂದ ಈ ತೊಂದರೆಗಳಿಂದ ಮುಕ್ತರಾಗಬಹುದು. 120 ಮಿಲಿಗಳಷ್ಟು ಗರಿಕೆ ಎಲೆಯ ರಸ, ಅಷ್ಟೇ ಪ್ರಮಾಣದ ಬೇವಿನ ಎಲೆಯ ರಸ, ತೆಂಗಿನ ಎಳನೀರು 60 ಮಿಲಿಲೀಟರ್, ತೆಂಗಿನ ಎಣ್ಣೆ 100 ಮಿಲಿಲೀಟರ್, ಜ್ಯೇಷ್ಠಮಧು ಚೂರ್ಣ 1 ಟೀ ಚಮಚ ಇವೆಲ್ಲವನ್ನು ದಪ್ಪ ತಳವಿರುವ ಹಿತ್ತಾಳೆಯ ಪಾತ್ರೆಯಲ್ಲಿ ಮಂದವಾದ ಉರಿಯಲ್ಲಿ ನೀರಿನ ಅಂಶ ಆರಿ ಹೋಗುವವರೆಗೂ ಕಾಯಿಸಿ. ನಂತರ ಬರುವ ಎಣ್ಣೆಯನ್ನು ಬಟ್ಟೆಯಲ್ಲಿ ಶೋಧಿಸಿ ಬಾಟಲಿಯಲ್ಲಿ ಶೇಖರಿಸಬೇಕು. ಈ ಎಣ್ಣೆಯನ್ನು ಚರ್ಮದ ಹೊರಭಾಗಕ್ಕೆ ಹಚ್ಚಿದಾಗ ಗಾಯ, ನವೆ ವಾಸಿಯಾಗುವುದಲ್ಲದೆ ಮುಖಕ್ಕೆ ಹಚ್ಚಿದಾಗ ಮುಖದ ಕಾಂತಿಯನ್ನು ವೃದ್ಧಿಪಡಿಸುವುದಲ್ಲದೆ ತಲೆಗೆ ಹಚ್ಚಿದಾಗ ತಲೆಯಲ್ಲಿ ಉರಿ, ನವೆ, ಕೂದಲು ಉದುರುವುದು ಕಡಿಮೆಯಾಗುತ್ತದೆ. ಗರಿಕೆಯ ಬಗ್ಗೆ ಮಾಹಿತಿ. ಪ್ರಕೃತಿಯ ಎಲ್ಲ ಕಡೆಗಳಲ್ಲಿ, ಉದ್ಯಾನವನಗಳಲ್ಲಿ, ಬೇಲಿಯ ಹತ್ತಿರ, ನೆಲದ ಮೇಲೆ ಪಸರಿಸುವ ಹುಲ್ಲು ಎಲ್ಲರಿಗೂ ಚಿರಪರಿಚಿತ. ಇದು ಒಮ್ಮೆ ಭೂಮಿಯಲ್ಲಿ ಬೆಳೆಯಿತೆಂದರೆ ಅದನ್ನು ನಿವಾರಿಸುವುದು ಅತಿ ಕಷ್ಟ. ಆದ್ದರಿಂದಲೇ ಇದನ್ನು ಸಂಸ್ಕೃತದಲ್ಲಿ ಅನಂತ, ಶತಪರ್ವಿಕ, ಸಹಸ್ರವೀರ್ಯ, ಸತವಳ್ಳಿ ಎಂದು ಕರೆಯುವರು. ಎಲೆಯಲ್ಲಿ ರಕ್ತಸ್ರಾವ ನಿಲ್ಲಿಸುವ ಗುಣವಿರುತ್ತದೆ. ಕ್ಯಾಲ್ಸಿಯಂ, ಬಿ ಮತ್ತು ಸಿ ಅನ್ನಾಂಗ ಇರುತ್ತದೆ. ಇದು 3 ವಿಧವಾಗಿದ್ದು ಹಸಿರು, ಬಿಳಿ ಬಣ್ಣವುಳ್ಳದ್ದು ಮತ್ತು ಗಂಡದೂರ್ವ ಎಂದು. ಮೊದಲ 2 ವಿಧಗಳು ನೆಲದಲ್ಲೇ ಹರಡುವಂತವಾಗಿದ್ದು, ಗಂಡದೂರ್ವದ ಎಲೆಗಳು ಬಹಳ ಉದ್ದವಾಗಿದ್ದು ಕಾಂಡಗಳು ದಪ್ಪವಾಗಿರುತ್ತದೆ. ಇವುಗಳಲ್ಲಿ ಹಸಿರು ಗರಿಕೆಯು ಉತ್ತಮ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ಉಪಯುಕ್ತ ವಿಡಿಯೋಗಳಿಗಾಗಿ ಮತ್ತೊಮ್ಮೆ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.